ಇವತ್ತಿನ ವಿಡಿಯೋ ಟಾಟಾ ಫ್ಯಾನ್ಸಿಗೆ ಅಂತ ಡೆಡಿಕೇಟ್ ಮಾಡ್ತಾ ಇದೀವಿ. ಅವರಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈಗಷ್ಟೇ ಇನ್ನೇನು ಇದೇ ತಿಂಗಳಲ್ಲಿ tata punch electric ನ ಹೊಸ ಫೇಸ್ ಲಿಫ್ಟ್ ಎಡಿಷನ್ ಲಾಂಚ್ ಆಗ್ತಾ ಇದೆ. ಆ ಕಾರಲ್ಲಿ ಸಿಂಗಲ್ ಚಾರ್ಜ್ ನಲ್ಲಿ ಕೊಡುವಂತಹ ಬರೋಬ್ಬರಿ ರೇಂಜ್ ಎಷ್ಟು ಗೊತ್ತಾ? 590 ಕಿಲೋಮೀಟರ್ ರೇಂಜ್. ಎಸ್, ಇದೇ ಒಂದು ಕಾರು ಈ ತಿಂಗಳ 20ಕ್ಕೆ ಲಾಂಚ್ ಆಗ್ತಾ ಇದೆ. 25, 26 ನಾವು ಅದನ್ನ ಡ್ರೈವ್ ಮಾಡ್ತಾ ಇದ್ದೀವಿ. ಡ್ರೈವ್ ರಿವ್ಯೂನ ಕೂಡ ನಿಮಗೆ ಆದಷ್ಟು ಬೇಗ ತರ್ತೀವಿ. ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋವನ್ನ ಕೊನೆಯವರೆಗೆ ನೋಡಿ. ಬಹುನಿರೀಕ್ಷಿತ Tata Punch EV facelift electric SUV ಬಿಡುಗಡೆ ಇನ್ನೇನು ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಫೆಬ್ರವರಿ 20ರಂದು ಅದ್ದೂರಿಯಾಗಿ ಮಾರಾಟಕ್ಕೆ ಬರಲಿದೆ. ಈ ಕಾರಿನ ಬರುವಿಕೆಗಾಗಿ ನಮ್ಮ ಮಿಡಲ್ ಕ್ಲಾಸ್ ನ ಜನರು ತುಂಬಾ ತುದಿಗಾಲಲ್ಲಿ ನಿಂತಿದ್ದಾರೆ. ಯಾಕೆಂದ್ರೆ ಇಷ್ಟು ಕಮ್ಮಿ ಬೆಲೆಗೆ ಇದರ ಪ್ರೈಸ್ ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಬಟ್ ನಿಮ್ಗೆ ಗೊತ್ತೇ ಇದೆ ಅದರ ರೇಂಜ್, ಅದರ ಒಂದು ಬೆಲೆ ಎಷ್ಟಿರುತ್ತೆ ಅಂತ ನಿಮಗೆಲ್ಲ ಊಹೆ ಮಾಡಬಹುದು. ಒಂದು 15 ಲಕ್ಷದ ಒಳಗಿದ್ರು ಕೂಡ ತುಂಬಾ ಒಳ್ಳೆ ಪ್ರೈಸ್ ಅಂತ ಹೇಳ್ಬೋದು. 590 ಕಿಲೋಮೀಟರ್ ರೇಂಜ್ ಕೊಡುವಂತ ಒಂದು ಕಾರು ಇನ್ನೇನು ಬಿಡುಗಡೆ ಆಗೋದಕ್ಕೆ ಒಂದಷ್ಟು ದಿನಗಳು ಮಾತ್ರ ಬಾಕಿ ಇದ್ರು ಕೂಡ ಒಂದೊಂದೇ ಮಾಹಿತಿಗಳು ಬಹಿರಂಗ ಆಗ್ತಾ ಇದೆ. ಮೊನ್ನೆ ಅಷ್ಟೇ ನೂತನ ಟಾಟಾ ಪಂಚ್ ಇವಿಯ ಫೇಸ್ ಲಿಫ್ಟ್ ಅನ್ನ ಹೈಪರ್ ಮೈಲಿಂಗ್ ಟೆಸ್ಟ್ ಗೂ ಒಳಪಡಿಸಲಾಗಿದೆ. ಅದಕ್ಕೆ ಸಂಬಂಧಿಸಿದಂತೆ ಕಂಪನಿಯು ಅಧಿಕೃತ ಸಾಮಾಜಿಕ ಜಾಲತಾಣ ಖಾತೆಯಲ್ಲೂ ಕೂಡ ವಿಡಿಯೋ ಒಂದನ್ನು ಪೋಸ್ಟ್ ಮಾಡಲಾಗಿತ್ತು. ಆಟೋಮೊಬೈಲ್ ಪತ್ರಕರ್ತರೊಬ್ಬರು ಮೊದಲಿಗೆ ಸಂಪೂರ್ಣ ಚಾರ್ಜ್ ನಲ್ಲಿ ಹೊಸ ಪಂಚ್ ಇವಿಯನ್ನ ರಾಜಸ್ಥಾನ ಜೈಪುರದಿಂದ ಉದಯಪುರದವರೆಗೆ 400 ಕಿಲೋಮೀಟರ್ ಡ್ರೈವ್ ಮಾಡಲು ತೀರ್ಮಾನ ಮಾಡ್ತಾರೆ. ಹಾಗೆ ಅದನ್ನ ಡ್ರೈವ್ ಮಾಡೋದಕ್ಕೂ ಸ್ಟಾರ್ಟ್ ಮಾಡ್ತಾರೆ. ಬಿಜಯ್ ನಗರದವರೆಗೆ ಅಂದ್ರೆ ಅರ್ಧದಷ್ಟು 200 ಕಿಲೋಮೀಟರ್ ದೂರವನ್ನ ಯಶಸ್ವಿಯಾಗಿ ಅದು ಕ್ರಮಿಸುತ್ತೆ. ಆ ಬಳಿಕ 67% ಚಾರ್ಜ್ ನಮಗೆ ಆ ಒಂದು ಕಾರಲ್ಲಿ ಉಳಿದಿರೋದನ್ನ ನಾವು ನೋಡಬಹುದು. ಉದಯಪುರ ಮುಟ್ಟಿದಾಗ 34% ಚಾರ್ಜ್ ಕೂಡ ಇರುತ್ತೆ. ಮತ್ತೆ ಕಾರನ್ನ ಡ್ರೈವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೊನೆಗೆ ಗುಜರಾತ್ನ ಹಿಮ್ಮತ್ ನಗರದಲ್ಲಿ ಪೂರ್ತಿಯಾಗಿ ಚಾರ್ಜ್ ಖಾಲಿ ಆಗುತ್ತೆ. ಒಟ್ಟು 596.6 ಕಿಲೋಮೀಟರ್ ಓಡಿರುತ್ತೆ ಈ ಒಂದು ಕಾರು. ಈವರೆಗೆ Tata Punch EV facelift power train ಬಗ್ಗೆ ಕಂಪನಿಯು ಯಾವುದೇ ಅಧಿಕೃತ ವಿವರವನ್ನ ಬಹಿರಂಗಪಡಿಸಿಲ್ಲ. ಆದ್ರೂ ಈ ಪರೀಕ್ಷೆ ಗಮನಿಸಿದಾಗ ದೊಡ್ಡ ಗಾತ್ರದ ಬ್ಯಾಟರಿ ಪ್ಯಾಕ್ ಅನ್ನು ಹೊಂದಿರೋದು ಬಹುತೇಕ ಖಚಿತವಾಗಿದೆ. 45 ಕಿಲೋವ್ಯಾಟ್ ನ ಬ್ಯಾಟರಿ ಇರಬಹುದು ಅಂತ ಅಂದಾಜು ಮಾಡಲಾಗ್ತಾ ಇದೆ. ಇದರೊಂದಿಗೆ ಪ್ರಸ್ತುತ ಇರುವಂತಹ 25 ಕಿಲೋವ್ಯಾಟ್ ಹಾಗೂ 35 ಕಿಲೋವ್ಯಾಟ್ ನ ಬ್ಯಾಟರಿ ಪ್ಯಾಕ್ ಗಳನ್ನ ಕೂಡ ಅದನ್ನ ಕಂಟಿನ್ಯೂ ಮಾಡುವಂತ ಸಾಧ್ಯತೆ ಇದೆ. ಒಂದು ಚಾರ್ಜ್ ನಲ್ಲಿ 315ರಿಂದ 421 ಕಿಲೋಮೀಟರ್ ರೇಂಜ್ ನೀಡಬಹುದು ಅನ್ನುವಂತ ಒಂದು ಅಂದಾಜನ್ನು ಕೂಡ ಹೇಳಲಾಗ್ತಿದೆ. ನೂತನ Tata Punch EV facelift ಕೂಡ ICE model ನಂತೆಯೇ ವಿನ್ಯಾಸವನ್ನ ಪಡೆದಿದೆ. ಇದರ ನಾರ್ಮಲ್ ಆಗಿರುವಂತಹ ಮಾಡೆಲ್ಗಳಲ್ಲಿ ಏನಿದೆ ಅದೇ ರೀತಿಯಾದಂತಹ ಒಂದು ವಿನ್ಯಾಸವನ್ನು ಕೂಡ ಇದು ಕೂಡ ಪಡೆದಿದೆ. ಪ್ರಾಯೋಗಿಕವಾಗಿ ಸಂಚಾರದ ವೇಳೆಯಲ್ಲಿ ಅದು ನಮಗೆ ಕನ್ಫರ್ಮ್ ಆಗಿದೆ. ತುಂಬಾ ಚೆನ್ನಾಗಿರುವಂತಹ closed off grille, LED head lamps, LED DRL ಗಳು, LED fog lamps, black out roof, C pillar mounted rear door handle ಗಳು ಮತ್ತು ಅಲಾಯ್ ವೀಲ್ ಗಳನ್ನ ಈ ಒಂದು ಕಾರು ಹೊಂದಿದೆ. ಈ ಕಾರು ಸಾಕಷ್ಟು ವಿಶಾಲವಾಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ 190 ಮಿಲಿಮೀಟರ್ ನ ಗ್ರೌಂಡ್ ಕ್ಲಿಯರೆನ್ಸ್ ಹಾಗೂ 2445 ಮಿಲಿಮೀಟರ್ ನ ವೀಲ್ ಬೇಸ್ ಅನ್ನು ಸಹ ಹೊಂದಿದೆ. ಪ್ರಯಾಣಿಕರು ಆರಾಮದಾಯಕವಾಗಿ ಕುಳಿತುಕೊಂಡು ಸಂಚಾರ ಮಾಡಬಹುದು. ವಾರಾಂತ್ಯ ಹಾಗೂ ರಜಾ ದಿನಗಳಲ್ಲಿ ದೂರದ ಊರುಗಳಿಗೆ ಪ್ರವಾಸಕ್ಕೆ ಹೋಗುವವರು ಹೆಚ್ಚಿನ ಲಗೇಜ್ ಕೊಂಡೊಯ್ಯಲು ಸಾಧ್ಯವಾಗುವಂತಹ ದೊಡ್ಡದಾದ 366 ಲೀಟರ್ ನ ಬೂಟ್ ಸ್ಪೇಸ್ ಅನ್ನ ಈ ಕಾರು ಹೊಂದಿದೆ. ಇದರ ಕ್ಯಾಬಿನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. 10.2 ಇಂಚಿನ touch screen infotainment system, Android Auto, Apple CarPlay, digital instrument cluster, two spoke steering wheel, push button start, type C fast charger, automatic climate control, steering mounted audio control ಗಳು ಹಾಗೂ ಸನ್ ರೂಫ್ ಅನ್ನು ಕೂಡ ಹೊಂದಿದೆ. ಹೊಸ Tata Punch EV facelift ಪ್ರಯಾಣಿಕರಿಗೆ ಗರಿಷ್ಠ ಮಟ್ಟದಲ್ಲಿ ರಕ್ಷಣೆಯನ್ನು ಕೂಡ ಕೊಡುತ್ತೆ. ಸುರಕ್ಷತೆಗಾಗಿ 6 ಏರ್ ಬ್ಯಾಗ್ಗಳು, ABS, EBD, ESP, TPMS, cruise control ಹಾಗೂ ರೇರ್ ಪಾರ್ಕಿಂಗ್ ಸೆನ್ಸಾರ್ ಗಳನ್ನ ಒಳಗೊಂಡಿದೆ. ಈ ಕಾರು ಕೈಗೆಟಕುವ ಬೆಲೆಯಲ್ಲೂ ಕೂಡ ಲಭ್ಯವಾಗುವ ನಿರೀಕ್ಷೆ ಇದೆ. 10 ಲಕ್ಷದಿಂದ 14 ಲಕ್ಷದ ಆ ಒಂದು ರೇಂಜ್ ಅಲ್ಲಿ ಇದರ ಪ್ರೈಸ್ ಕೂಡ ಇರುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಎಲ್ಲಾ ವರ್ಗದ ಜನರು ಕೂಡ ಹೀಗಾದಲ್ಲಿ ಸುಲಭವಾಗಿ ಇದನ್ನ ಬೈ ಮಾಡಬಹುದು. ಇದಕ್ಕೆ ಸಿಟ್ರಾನ್ EC3 ಮತ್ತು MG Windsor EVಗಳು ಪ್ರಬಲವಾದ ಪ್ರತಿಸ್ಪರ್ಧಿಗಳು. ಈ ಒಂದು ಕಾರ್ನ ನಾವು ಆದಷ್ಟು ಬೇಗ ಡ್ರೈವ್ ಮಾಡ್ತೀವಿ. ಡ್ರೈವ್ ಮಾಡಿ ರಿಯಲ್ ವರ್ಲ್ಡ್ ಅಲ್ಲಿ ಆ ಕಾರ್ ಹೇಗೆ ಪರ್ಫಾರ್ಮ್ ಮಾಡುತ್ತೆ ಅಂತ ಕೂಡ ನಿಮಗೆ ಖಂಡಿತ ತಿಳಿಸ್ತೀವಿ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.